Rashtra Kranti Newsಗೆ ಸ್ವಾಗತ. ಇವತ್ತಿನ ಒಂದು ವಾರದ ಅತಿಥಿ ಒಂದು ಆ, ವಿಶೇಷ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ವಿಶೇಷ ಮಹಾನ್ ವ್ಯಕ್ತಿಗಳು ಇವತ್ತಿನ ದಿನ ನಮ್ಮ ಜೊತೆಯಲ್ಲಿದ್ದಾರೆ. ಅವರ ಒಂದು ಆ, ವ್ಯಕ್ತಿತ್ವದ ಅನಾವರಣವನ್ನ ನಾವು ನಿಮ್ಮೊಂದಿಗೆ ಮಾಡಿಕೊಡ್ತಾ ಇದ್ದೇವೆ. ಈಗ ಅವರ ಒಂದು ಆ, ಪರಿಚಯವನ್ನ ನಾವು ಕೇಳೋಣ, ಕಾರ್ಯಕ್ರಮವನ್ನ ಆರಂಭಿಸೋಣ. ಸರ್ ನಮಸ್ತೆ, ತಮ್ಮ ಪೂರ್ತಿ ಹೆಸರು ಸರ್?
ನಮಸ್ಕಾರ ಸರ್. ಸರ್, ನನ್ನ ಹೆಸರು ಪೂರ್ತಿ ಚಂದಲಿಂಗಪ್ಪ ಬಸಪ್ಪ ಕಲಾಲ್ಬಂಡಿ ಅಂತ ಹೇಳಿ.
ಎಸ್ ಸರ್, ತಮ್ಮ ಹುಟ್ಟೂರು ಯಾವ್ದು ಸರ್?
ಸರ್, ನನ್ನ ಹುಟ್ಟೂರು ಕಲಾಲ್ಬಂಡಿ ಗ್ರಾಮ.
ಕಲಾಲ್ಬಂಡಿ ಯಾವ ಎಲ್ಲಿ ಬರುತ್ತೆ ಸರ್?
ಸರ್, ನನ್ನ ಕಲಾಲ್ಬಂಡಿ ಗ್ರಾಮ ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲೆ, ಆ, ಕಲಾಲ್ಬಂಡಿ ಅಂತ ಒಂದು ಗ್ರಾಮ.
ಹ್ಮ್
ಇಲ್ಲೇ ಗಜೇಂದ್ರಗಡದಿಂದ ಮುಂದ್ಗಡೆ ಬರ್ತಕ್ಕಂಥ ಒಂದು ಊರು.
ಹ್ಮ್ ಎಸ್ ಸರ್, ಎಸ್. ಹಾ, ನಿಮ್ಮ ಒಂದು ಕ್ವಾಲಿಫಿಕೇಶನ್ ಏನು ಸರ್?
ಸರ್, ನಾನು ನನ್ನ ಕ್ವಾಲಿಫಿಕೇಶನ್ ಬಹಳ ಕಮ್ಮಿ, ನಾನು ಹೆಚ್ಚಿಗೆ ಓದಕ್ಕಾಗಲಿಲ್ಲ.
Yes sir.
ನಾವು ಆರ್ಥಿಕವಾಗಿ ಬಹಳ ಹಿಂದುಳಿದಂಥ ಕುಟುಂಬ ಇರೋದ್ರಿಂದ, ಮನೆ ಮನೆಗೆ ನಾನು ಹಿರಿಯ ಮಗನಾಗಿರೋದ್ರಿಂದ ನಾನು ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ನಾನು ಅವಕಾಶ ಕೊಡೋಕ್ಕಾಗಲಿಲ್ಲ.
Hmm
ನನ್ನ ಎಸ್ ಎಲ್ ಸಿ ಮುಗೀತು ಅಷ್ಟೇ ಸರ್, ಎಸ್ ಎಲ್ ಸಿಗೆ ಬಿಟ್ಕೊಂಡೆ.
yes sir, yes sir. ಈಗ ಒಂದು ನಿಮ್ಮ ಒಂದು ವ್ಯಕ್ತಿತ್ವದ ಬಗ್ಗೆ ನಾವು ಆಗ್ಲೇ ಕೇಳಿದೀವಿ, ಸುಮಾರು ಕಡೆ ನಿಮ್ಮ ಒಂದು ಆ, ವಿಚಾರಧಾರೆಗಳನ್ನ ಕೇಳಿದ್ವಿ. ಆ ಒಂದು ನಿಟ್ಟಿನೊಳಗೆ ನೋಡಿದ್ರೆ ನಿಮ್ಮ ಒಂದು ಜೀವನದ ಗುರಿ ಏನು ಸರ್?
ಸರ್, ನನ್ನ ಜೀವನದ ಗುರಿ ಧ್ವನಿ ಇಲ್ಲದಂಥ ಜನಗಳ ಮಧ್ಯದಲ್ಲಿ ಕೆಲಸ ಮಾಡುವಂಥದ್ದು.
ಹ್ಮ್
ತುಳಿತಕ್ಕೊಳಗಾಗಿರುವಂಥ ಜನಗಳ ಮಧ್ಯದಲ್ಲಿ ನಾನು ಅತಿ ಹೆಚ್ಚಾಗಿ ನಾನು ಕೆಲಸ ಮಾಡಿರುವಂಥದ್ದು, ಅದರಲ್ಲೇ ನನಗೆ ತೃಪ್ತಿ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್
ನನ್ನ ಜೀವನ ಒಂಥರ ಅಲೆಮಾರಿ ಜೀವನ. ನಾನು ಒಂದ್ ಕಡೆ ಇರಲ್ಲ.
ಹಾ ಸರ್. ಹ್ಮ್
ಇವತ್ತು ಈ ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ, ಇನ್ನೊಂದು ತಾಲೂಕಿಗೆ, ಇನ್ನೊಂದು ಊರಿಗೆ, ಈ ತರ ಅಲೆಮಾರಿತನ ಇದ್ಕೊಂಡು ನಾನು ಬೇರೆ ಬೇರೆ ಕಡೆ ಕಡೆಯಿಂದ ಕೆಲಸ ಮಾಡ್ತಕ್ಕಂಥದ್ದು.
ಹ್ಮ್
ಆ ಸುಮಾರು ಭಾಗದಲ್ಲಿ ನಾನು ದೇವದಾಸಿ ಪದ್ಧತಿಯನ್ನ ನೋಡ್ತಾ ಬಂದಿರುವಂತವನು. ಅವರವರ ಆಯಾ ಭಾಗದಲ್ಲಿ ಇರ್ತಕ್ಕಂಥ ದೇವದಾಸಿ ತಾಯಂದಿರ ಕಷ್ಟ ಕಾರ್ಪಣ್ಯಗಳಿಗೆ ಮತ್ತು ಅವರ ಕುಟುಂಬದ ಸಮಸ್ಯೆಗಳಿಗೆ, ಆ ತಾಯಂದಿರ ಬದುಕಿನ ಜೊತೆಯಲ್ಲಿ ಕೂಡ ನಾನು ಸುಮಾರು ಹತ್ತು ವರ್ಷದಿಂದ ಜೀವನ ಕಳೀತಾ ಬಂದಿರುವಂತವನು ಸರ್.
ಹ್ಮ್ ಹ್ಮ್. ನಿಮ್ಮ ಪ್ರಕಾರ ಸರ್, ಈಗ ದೇವದಾಸಿ ಪದದ ಅರ್ಥ ಏನಿರ್ಬೋದು ಸರ್?
ಸರ್, ದೇವದಾಸಿ ಪದ್ಧತಿ ಅಂತಕ್ಕದ್ದು ಅಂತಕ್ಕದ್ದು ಅದು ಒಂದು ಇಂದ ಮೌಢ್ಯ ನಂಬಿಕೆಯಿಂದ ಹುಟ್ಟಿಕೊಂಡು ಬಂದಿರುವಂತ ಒಂದು ಪದ್ಧತಿ.
ಹ್ಮ್ Yes sir.
ಅದು ಇಂದಿನ ಬ ಇಂದಿನ ದಿನಮಾನಗಳಲ್ಲಿ ಕೆಳ ಸಮುದಾಯದಲ್ಲಿರ್ತಕ್ಕಂಥ ಎಲ್ಲಾ ಸಮುದಾಯಗಳಲ್ಲಿ ಕೂಡ ದೇವದಾಸಿ ಪದ್ಧತಿ ಇತ್ತು. ಕಾಲಗಳು ಬದಲಾವಣೆ ಆದ ನಂತರದಲ್ಲಿ ಎಲ್ಲ ಸಮುದಾಯಗಳಲ್ಲಿ ನಿಂತೋಯ್ತು. ದಲಿತ ಸಮುದಾಯದಲ್ಲಿ ಮಾದಿಗ ಮತ್ತು ವಲಯ ಕಮ್ಯುನಿಟಿಗಳಲ್ಲಿ ಮತ್ತು ಇನ್ನೊಂದು ವಾಲ್ಮೀಕಿ ಕಮ್ಯುನಿಟಿಗಳಲ್ಲಿ ಕೆಲವೊಂದು ಭಾಗಗಳಲ್ಲಿ ಉಳ್ಕೊಂಡಿರೋದು. ಅತಿ ಹೆಚ್ಚಾಗಿ ಉಳಿದಿರುವಂಥದ್ದು ಎಸ್ ಸಿ ಕಮ್ಯುನಿಟಿಯಲ್ಲಿ ಇರ್ತಕ್ಕಂಥದ್ದು.
ಹ್ಮ್
ಅದರ ಅರ್ಥ ದೇವದಾಸಿಯನ್ನ ಅಂತಕ್ಕಂಥ ಪದ ದೇವರ ದೇವದಾಸಿಯರವರು, ದೇವರಿಗೆ ಅವರನ್ನ ಮುತ್ತು ಕಟ್ಟಿ ದಾಸಿಯರನ್ನಾಗಿ ದೇವರ ಸೇವೆ ಮಾಡುವಂತ ಸಂದರ್ಭದಲ್ಲಿ ಅವರಿಗೆ ದೇವದಾಸಿ ಅಂತ ಕರಿತಿದ್ರು.
ಹ್ಮ್ ಹ್ಮ್ ಹ್ಮ್
ಅವರ ಮೂಲ ವೃತ್ತಿ ಈ ಏನು ಜೋಗತಿ ಆಡ್ತಕ್ಕಂಥದ್ದು, ಪದ ಆಡುವಂಥದ್ದು, ಜೊತೆಗೆ ಜ ಈ ಮನೆ ಮನೆಗೆ ಜೋಗತಿ ಆಡುವಂಥ ಪದ್ಧತಿಯನ್ನ ರೂಢಿಸಿಕೊಂಡು ಬಂದಿರೋಂಥದ್ದು.
ಹ್ಮ್ ಹೌದು. ಹ್ಮ್
ಅವ್ರದ್ದು ಆ ಮೂಲವಾಗಿ ಮೌಢ್ಯದಿಂದ ಹುಟ್ಟಿ ಬಂದಿರೋಂಥದ್ದು. ಇಂದಿನ ಬಾ ಇಂದಿನ ಕಾಲಗಳ ಘಟ್ಟದಲ್ಲಿ ರಾಜ್ಯ ರಾಜ್ಯಗಳ ಆಸ್ಥಾನಗಳಲ್ಲಿ ನರ್ತಕಿಯರಾಗಿ ಕೆಲಸ ಮಾಡಿದಂಥ ಹಿಂದಿನ ನೂರಾರು ವರ್ಷಗಳ ಹಿಂದೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಈಗ ಅದು ದಲಿತ ಸಮುದಾಯದಲ್ಲಿ ಅವರವರ ಮನೆಯ ಆರ್ಥಿಕ ಪರಿಸ್ಥಿತಿ ಅನುಗುಣವಾಗಿ ಅಥವಾ ಮನೆಯ ಹಿರಿಯ ಮಗನಾಗಿ ಗಣಮಗನಾಗಿ ಬಿಟ್ಟು ಬಿಡುವಂತ ಸಂದರ್ಭದಲ್ಲಿ ದೇವದಾಸಿ ಪದ್ಧತಿಯಾಗಿ ಪದ್ಧತಿ ಉಳ್ಕೊಂಡಿರ್ತಕ್ಕಂಥದ್ದು. ಈಗ ಅದು ನಿಂತೋಗಿದೆ.
ಹ್ಮ್
ಹಾಗಂತಂದು ಸಂಪೂರ್ಣವಾಗಿ ನಿಂತೈತಿ ಅಂತ ನಾನು ಹೇಳಕ್ ತಯಾರಿಲ್ಲ.
ಹೌದು.
ಇನ್ನೂ ಅಲ್ಲೇ ಅಲ್ಲೇ ಸ್ವಲ್ಪ ಸ್ವಲ್ಪ ಕದ್ದು ಮುಚ್ಚಿ ಕದ್ದು ಮುಚ್ಚಿ ನಡ್ತಕ್ಕಂಥ ಪದ್ಧತಿ ಇನ್ನೂ ಜೀವಂತ ಇದೆ.
ಎಸ್.
ಆದರೆ ಪದ್ಧತಿ ಏನಾಗಿದೆ ಅಂದ್ರೆ ಮಾಡೆಲ್ ಚೇಂಜ್ ಆಗಿದೆ,
ಹ್ಮ್ ಅದರ ಆಚರಣೆಯೊಳಗ ಚೇಂಜ್.
ಆಚಾರ ವಿಚಾರಗಳು ಬದಲಾವಣೆ ಆಗಿದೆ.
ಹ್ಮ್ ಹ್ಮ್
ಅವತ್ತಿನ ದಿವಸ ದೇವದಾಸಿ ಬಿಡುವಂತ ಸಂದರ್ಭದಲ್ಲಿ ಒಂದು ಮದುವೆ ರೀತಿಯಲ್ಲಿ ಸಂಭ್ರಮ ಮಾಡಿ ದೇವದಾಸಿಯರನ್ನ ದೇವದಾಸಿಯನ್ನ ಬಿಡ್ತಿದ್ರು.
ಹ್ಮ್ ಹ್ಮ್
ಇವತ್ತಿನ ದಿವಸ ಮನೆಯೊಳಗಡೆನೆ ದೇವದಾಸಿ ಬಿಡುವಂತ ಬದಲಾವಣೆ ಆಗಿದೆ.
ಎಷ್ಟ ಹೌದು. ಹ್ಮ್
ಅಂದ್ರೆ ಈಗಿರ್ತಕ್ಕಂಥ ಕಾನೂನು, ಸಂಘ ಸಂಸ್ಥೆಗಳು ಅದನ್ನು ಪ್ರಶ್ನೆ ಮಾಡುವಂತ ಜನ ಹೆಚ್ಚಾಗಿರೋದ್ರಿಂದ ಅದನ್ನು ಬಹಿರಂಗವಾಗಿ ಮಾಡಲ್ಲ, ಕದ್ದು ಮುಚ್ಚಿ ಒಳಗೆ ಮಾಡುವಂತ ಪದ್ಧತಿ ಇನ್ನೂ ಇದೆ.
ಹ್ಮ್ ಹ್ಮ್ ನೀವು ಆಗ್ಲೇ ಹೇಳಿದ್ರಿ, ತುಳಿತಕ್ಕೆ ಒಳಗಾದವರ ಒಂದು ಬೆಂಬಲವಾಗಿ ನಿಂದಿರ್ತೀನಿ ಅಂತ ಹೇಳಿದ್ರಿ. ಆ ಒಂದು ವಿಚಾರಕ್ಕೆ ಬಂದಾಗ ಈ ದೇವದಾಸಿ ಒಂದು ವಿಷಯವನ್ನೇ ಯಾಕೆ ನೀವು ಆಯ್ಕೆ ಮಾಡ್ಕೊಂಡ್ರು?
ದೇವದಾಸಿ ವಿಷಯವನ್ನ ಆಯ್ಕೆ ಮಾಡ್ಕೊಳ್ಳೋಕೆ ಒಂದು ಕಾರಣ ಇದೆ ಸರ್.
Yes sir.
ನಾನು ಕೂಡ ದೇವದಾಸಿ ಪದ್ಧತಿಗೆ ಒಳಗಾಗಿರುವಂತ ಕುಟುಂಬದಿಂದ ಬಂದಿರೋಂಥವನು.
ಹ್ಮ್
ನಮ್ಮ ತಂದೆಯವರ ತಾಯಿ ನಮ್ಮ ಅಜ್ಜಿ ದೇವದಾಸಿ, ನಾನು ಅವ್ರ ಮೊಮ್ಮಗ.
ಎಸ್ ಸರ್. ಹ್ಮ್ ಹ್ಮ್
ನಾನು ಅವ್ರ ಮೊಮ್ಮಗನಾಗಿ ದೇವದಾಸಿ ತಾಯಂದ್ರ ಮಧ್ಯದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇಡೀ ರಾಜ್ಯದಲ್ಲಿ ನಲವತ್ತಾರು ಸಾವಿರ ದೇವದಾಸಿ ತಾಯಂದರು ಕೂಡ ನನ್ನ ತಾಯಂದ್ರ ಅಂತ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಸುಮಾರು ವರ್ಷದಿಂದ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಎಲ್ಲಾ ಜಿಲ್ಲೆಗಳಲ್ಲಿ ಓಡಾಡ್ತಾ ಆ ತಾಯಂದ್ರ ಪರವಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಈಗ ದೇವದಾಸಿಯರಾಗ್ತಕ್ಕಂತ ಒಂದು ಕ್ರಮ ಯಾವ ರೀತಿ ಇದೆ ಸರ್? ಅವ್ರು ಯಾಕೆ ದೇವದಾಸಿ ಒಂದು ಆ ವಿಷಯಕ್ಕೆ ಒಳಪಡಕತ್ತಿದ್ರು?
ಪದ್ಧತಿಗಳು ದೇವದಾಸಿ ಪದ್ಧತಿಗೆ ಯಾಕೆ ಒಳಪಡ್ತಾರೆ ಅಂತಂದ್ರೆ ನಾನು ಆಗ್ಲೇ ನಿಮ್ಗೆ ಹೇಳಿದೆ,
ಹಾ ಸರ್. ಹ್ಮ್
ನಮ್ಮ ಪದ್ಧತಿಯಲ್ಲಿ ಈ ಹಿಂದ ನಮ್ಮ ಪೂರ್ವಿಕರು, ಪ್ರಾಚೀನ ಕಾಲದಲ್ಲಿ ಪೂರ್ವಿಕರು ಏನಿದ್ರು ಅಂತಂದ್ರೆ, ಆಗ ದೇವದಾಸಿ ದೇವದಾಸಿ ಬಿಡ್ಬೇಕಾಯ್ತಪ್ಪ ಅಂತಂದ್ರೆ ಮನೆಯಾಗ ಗಂಡು ಮಗ ಇಲ್ಲದಂತ ಸಂದರ್ಭದಲ್ಲಿ ಈ ಅಮ್ಮ ಮೊದಲನೇ ಮಹಿಳೆ ಆಗಿದ್ಲಂದ್ರ ಸಣ್ಣವ್ರನ್ನ ನೋಡ್ಕೊಳಕ ಬೇಕಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಮೊದಲನೇ ಮಗಳನ್ನ ದೇವದಾಸಿಯನ್ನಾಗಿ ಮಾಡ್ತಿದ್ರು.
ಹ್ಮ್ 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 ಎಸ್ ಹ್ಮ್ ಹ್ಮ್
ಅಂದ್ರೆ ಅವರ ಅರ್ಥದಲ್ಲಿ ಏನಪ್ಪಾ ಅಂತಂದ್ರೆ ಅವನು ಹೆಣ್ಮಗಳಲ್ಲ ಗಣಮಗ, ಮನೆಯ ಹಿರಿಯ ಮಗ ಅನ್ನೋ ನಿಟ್ಟಿನಲ್ಲಿ ಅವರನ್ನ ದೇವದಾಸಿಯನ್ನ ಮಾಡಿ ದುರ್ಗವನು ಎಲ್ಲವನಿಗೋ ಹುಲಿಯವನಿಗೋ ಯಾರಿಗೋ ಒಂದು ಮುತ್ತು ಕಟ್ಟಿಸಿ ಅವರನ್ನ ಮನೆಯಲ್ಲೇ ದೇವದಾಸಿಯನ್ನಾಗಿ ಮನೆಯಲ್ಲೇ ಗಂಡ್ಮಗನಾಗಿ ಇಟ್ಕೊಂತಿದ್ರು.
ಹ್ಮ್ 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 ಹೌದು ಹ್ಮ್
ಮಹಿಳೆಯನ್ನ ಮದುವೆ ಮಾಡಿ ಕೊಟ್ಬಿಟ್ರೆ ಇನ್ನೊಂದ್ ಮನೆಗೆ ಹೋಗ್ಬಿಡ್ತಾಳೆ.
ಹ್ಮ್ ಹೌದು
ಸಣ್ಣರಾದ್ರ ಮಕ್ಕಳು ಸಣ್ಣ ಮಕ್ಕಳನ್ನ ಜೋಪಾನ ಮಾಡಕ್ ಬೇಕನ್ನೋ ನಿಟ್ಟಿನಲ್ಲಿ ಹಿರಿಯ ಮಗಳನ್ನ ದೇವದಾಸಿಯರನ್ನಾಗಿ ಬಿಡ್ತಿದ್ರು.
ಹ್ಮ್
ಈ ನಿಟ್ಟಿನಲ್ಲಿ ಬಿಟ್ಟು ಬಂದಿರುವಂತದ್ದು. ಮತ್ತು ಇಂದಿನ ಇಂದಿನ ಕಾಲಘಟ್ಟದಲ್ಲಿ ಕೆಲವೊಂದು ಭಾಗದಲ್ಲಿ ದೇವದಾಸಿಯರನ್ನ ಆ ಎಮ್ಮ ಚೆನ್ನಾಗಿದ್ದಾಳ, ಚೆಲುವೆ ಆಗಿದ್ದಾಳ ಅಂತಂದ್ರ ಊರಿನ ಗೌಡನೋ ದಳಪತಿನೋ ಕುಲಕರ್ಣಿನೋ ಅವರ ಪ್ರಭಾವಕ್ಕೂ ಕೂಡ ಒಳಗಾಗಿ, ಆಗ ಇದ್ದಂತ ಅಸ್ಪೃಶ್ಯತೆ ಆಗಿದ್ದಂತ ದಬ್ಬಾಳಿಕೆಗೆ ಒಳಗಾಗಿ ನಿನ್ ಮಗಳನ್ನ ದೇವದಾಸಿ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಮಗಳನ್ನ ದೇವದಾಸಿ ಬಿಟ್ಟಿರುವಂತ ಉದಾಹರಣೆಗಳು ಸಾಕಷ್ಟಿದಾವೆ.
ಹ್ಮ್ ಹೌದು ಹ್ಮ್
ಆ ವ್ಯಕ್ತಿಯ ಜೊತೆಯಲ್ಲೇ ಆಕೆ ಜೀವನವನ್ನು ಹಂಚ್ಕೊಂಡು ಜೀವನ ಮಾಡಿದಂತ ಉದಾಹರಣೆಗಳು ಸಾಕಷ್ಟಿದಾವೆ. ಈ ನಿಟ್ಟಿನಲ್ಲಿ ಕೂಡ ಭಯದಿಂದ ಕೂಡ ದೇವದಾಸಿ ಮಾಡಿದಂತವರು ನೂರಾರು ಕುಟುಂಬಗಳಿದಾವೆ ಸರ್. ದೇವದಾಸಿ ಪದ್ಧತಿ ಇನ್ನೊಂದು ರೀತಿಯಲ್ಲಿ ನಾನು ಕೌಟುಂಬಿಕವಾಗಿ ಹೇಳಿರುವಂತ ಸಂದರ್ಭದಲ್ಲಿ ಕೂಡ ಇದಾವ.
ಹ್ಮ್
ಇನ್ನೊಂದು ಆ ಮೌಢತಿ ಮೌಢ್ಯ ಏನಿತ್ತಲ್ಲ, ಅವ್ರ ಮನೆಯಲ್ಲಿ ಹುಲಿಗಾವ್ ಇದ್ಲು ಎಲ್ಗಾವ್ ಇದ್ಲು ಆಕೆ ಪೂಜೆ ಮಾಡೋ ನಿಟ್ಟಿನಲ್ಲಿ ಕೂಡ ಒಬ್ಬ ಮನೆಯ ಮಹಿಳೆ ಬೇಕಾಗುತ್ತೆ, ದೇವದಾಸಿ ಬೇಕಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಆ ಹೆಸರಿನ ಮೇಲೆ ಕೂಡ ದೇವದಾಸಿ ಬಿಟ್ಟಿರುವಂತ ಉದಾಹರಣೆಗಳು ಸಾಕಷ್ಟು ಇದಾವೆ ಸರ್.
ಹ್ಮ್ ಹ್ಮ್ ಹ್ಮ್. ಈಗ ಸಾಮಾಜಿಕವಾಗಿ ದೇವದಾಸಿಯರನ್ನ ನೋಡ್ತಕ್ಕಂತ ಒಂದು ದೃಷ್ಟಿಕೋನಗಳು ಹ್ಮ್, ಬಹಳ ಕೆಲವೊಂದು ಉದಾಹರಣೆಗಳು ನಿಮ್ಗೂ ಗೊತ್ತಿರ್ಬೋದು ಸರ್.
ಹೌದು ಸರ್.
ಆ ಒಂದು ವಿಚಾರದ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು ಸರ್?
ಸರ್, ದೇವದಾಸಿಯವರ ನೋಡುವಂತ ದೃಷ್ಟಿಕೋನ ಈ ಸಮಾಜ ಏನಿದೆ ಅಲ್ಲ ಸರ್, ಅವರು ನಿಜವಾಗ್ಲಿ ನಾನೊಂದು ಕಂಡುಕೊಂಡಂತ ಸಂದರ್ಭದಲ್ಲಿ, ನಾನು ರಾಜ್ಯದಲ್ಲಿ ಅಡ್ಡಾಡಿ ನೋಡಿದಂತ ಸಂದರ್ಭದಲ್ಲಿ ಅವರಂತ ದೇವದಾಸಿಯವರಂತ ಪ್ರಾಮಾಣಿಕರು ಮತ್ತೆ ಬೇರೊಬ್ರು ಯಾರು ಇಲ್ಲ.
ಹ್ಮ್ ಹ್ಮ್ ಎಸ್ ಸರ್ ಹ್ಮ್
ಆ ಮಹಿಳೆಯರು, ಆ ತಾಯಂದಿರು ಮೊದಲನೇದಾಗಿ ಯಾವ ವ್ಯಕ್ತಿ ಜೊತೆಯಲ್ಲಿ ಜೀವನ ಹಂಚಿಕೊಂಡವರು ಕೊನೆಯವರೆಗೆ ಅವರನ್ನೇ ಗಂಡನಾಗಿ, ಅವರನ್ನೇ ಮನೆಯ ಯಜಮಾನನಾಗಿ, ಅವ್ರ ಮೇಲೇನೆ ಎಷ್ಟೋ ಜನ ಬದುಕನ್ನು ಕಟ್ಟಿಕೊಂಡು ಅವ್ರನ್ನ ಒಬ್ಬರನ್ನೇ ನಿಯತ್ತಾಗಿ ಅವ್ರ ಜೊತೆ ಜೊತೆಯಲ್ಲಿದ್ದು ಜೀವನ ಮಾಡಿದಂತ ಸಾವಿರಾರು ಜನ ತಾಯಂದಿರು ನಮ್ಮ ತಾಯಂದಿರು ಜೀವಂತವಾಗಿ ಇದಾರೆ, ಉದಾಹರಣೆ ಇದ್ದಾರೆ.
ಹ್ಮ್ ಯಜಮಾನ ಹ್ಮ್ Yes sir
ಅವ್ರದ್ದು ಎಂತ ದೊಡ್ಡದ ತ್ಯಾಗದ ಗುಣ ಅಂತಂದ್ರೆ, ನಾನು ಒಬ್ಬ ದೇವದಾಸಿ, ನನ್ನ ದೇವದಾಸಿಯಾಗಿ ಬಿಟ್ಬಿಟ್ಟಾರ, ಆದ್ರೆ ನೀನ್ ನನ್ನನ್ನ ನೆಚ್ಕೊಂಡಿರ್ಬೇಡ.
ಹ್ಮ್
ಇವರ ಜೊತೆಯಲ್ಲೇ ಬದುಕನ್ನು ಹಂಚಿಕೊಂಡಂತವ್ರು ಅತಿ ಹೆಚ್ಚಾಗಿ ಬದುಕನ್ನು ಹಂಚಿಕೊಂಡಂತವ್ರು ಬೇರೆ ಜಾತಿಯವರೇ.
ಹ್ಮ್
ಅದು ಯಾವುದೇ ಜಾತಿ ಇರ್ಬೋದು, ಬೇರೆ ಜಾತಿಯವರೇ.
ಹ್ಮ್
ಆದ್ರೆ ಆ ತಾಯಿ ಒಂದ್ ಮಾತು ಹೇಳ್ತಾಳ, ನಿನ್ನ ಜಾತಿಯಲ್ಲಿರ್ತಕ್ಕಂಥ ಮಹಿಳೆಯನ್ನು ನೀನು ಮದುವೆ ಮಾಡ್ಕೊಂಡು ನಿನ್ನ ಹೆಂಡತಿಯನ್ನ, ನಿನ್ನ ಮಕ್ಕಳನ್ನ, ನಿನ್ನ ತಂದೆ ತಾಯಿಯನ್ನು ನೋಡ್ತಾ
ಹ್ಮ್
ಕೆಲವೊಂದು ತಾಯಂದ್ರು ಹೇಳ್ತಾರ, ಅಲ್ಲಮ್ಮ ನಿಮ್ ಜೊತೆಯಲ್ಲಿ ಆ ಇದ್ದಂತ ವ್ಯಕ್ತಿ ಏನಾದ್ರೂ ನಿಮ್ಮನ್ನ ನೋಡಿದ್ನ, ಆತ ಏನಾದ್ರೂ ನಿಮಗ್ ಬದುಕು ಕಟ್ಟಿಕೊಟ್ನ, ಆತ ಏನಾದ್ರೂ ನಿಮ್ಗ ಮನೆ ಕೊಟ್ನ, ಹೊಲ ಕೊಟ್ನ, ಆಸ್ತಿ ಕೊಟ್ನ, ಏನ್ ಕೊಟ್ನ, ನೀವೇನು ಮತ್ತೆ ಯಾವ ತರ ನಿಮ್ಮ ಅಪ್ಪ ಅವ್ರು ನಮ್ಗೆ ಏನು ಕೊಡೋದ್ ಬೇಡ, ನನ್ನ ಬದುಕಿಗೆ ನನ್ನ ಜೊತೆಗಿದ್ನಲ್ಲ, ನನ್ನ ಮಕ್ಕಳು ದೊಡ್ಡವ್ರ ಮಾಡಲ್ತಾನೆ ಇದ್ನಲ್ಲ, ಆತ ನನಗೆ ಹೆಚ್ಚಿಗೆ ಏನು ಬೇಕಾಗಿಲ್ಲ, ಅಷ್ಟು ನನ್ನ ಜೊತೆಗೆ ಇದ್ದು ಜೀವನ ಮಾಡಿದ್ನಲ್ಲ ಅಷ್ಟೇ ಸಾಕು.
ಹ್ಮ್
ನಾನು ಇನ್ನೊಬ್ಬರಿಂದ ನಾನು ಆತನಿಂದ ನಾನು ಏನು ನಿರೀಕ್ಷೆ ಮಾಡಲ್ಲ. ಅತ್ತಗಾದ ಆತನ ಹೆಂಡ್ರಿದಾರ, ಆತನ ಮಕ್ಳಿದಾರ, ಅವ್ರು ನೋಡ್ಕೇಳಿ ಸಾಕು ನನಗೆ. ಆತನಿಂದ ಇಲ್ಲಿವರೆಗೆ ನನಗೆ ಬದುಕು ಕೊಟ್ಟ ನನ್ನ ಜೊತೆಗೆ ಅದನ, ಅದ್ರ ಮೇಲೆ ನಾನು ಏನು ಆಸೆ ಪಡಲ್ಲ ಅಂತ ಹೇಳ್ದಂತ ನನ್ನ ತಾಯಂದ್ರು ಸಾವಿರಾರು ಜನ ಈ ರಾಜ್ಯದಲ್ಲಿದ್ದಾರೆ. ಅವ್ರಿಗಿರ್ತಕ್ಕಂಥ ಸ್ವಾಭಿಮಾನ ಇನ್ನು ಯಾವ ತಾಯಂದ್ರಿಗೆ ಬರಕ್ ಸಾಧ್ಯನೇ ಇಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಇಷ್ಟು ಅನಿಷ್ಟ ಪದ್ಧತಿ ನಾವೆಲ್ಲ ನೋಡ್ತಾ ಇದೀವಿ ಸರ್. ಇದಕ್ಕ ಏನಾದ್ರೂ ಕೆಲವೊಂದು ಕ್ರಮಗಳನ್ನ ಮಾಡಿದಾರ ಅಥವಾ ನೀವೇನಾದ್ರೂ ಇದಕ್ಕ ನಿಮ್ಮ ಒಂದು ಬೆಂಬಲ ಏನಾದ್ರೂ ಹೋರಾಟಗಳನ್ನ ಮಾಡಿ ಇದನ್ನ ನಿಷೇಧ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರ ಅಂತ?
ಸರ್ ನೋಡಿ, ನಮ್ದು ವಿಮುಕ್ತ ದೇವದಾಸಿ ಮಹಿಳಾ ವೇದಿಕೆ ಅಂತ ನಮ್ದೊಂದು ವೇದಿಕೆ ಇದೆ.
Yes sir.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾವು ಆ ವೇದಿಕೆಯನ್ನ ಪ್ರಾರಂಭ ಮಾಡ್ತೀವಿ.
ಹ್ಮ್
ಎರಡ್ ಸಾವಿರದ ಹದಿನಾಲ್ಕರಿಂದ ನಾನು ಆ ವೇದಿಕೆ ಒಬ್ಬ ನನ್ನ ಸದಸ್ಯನಾಗಿ ಕೂಡ ನಾನು ಅದರಲ್ಲಿ ಸೇರ್ಪಡೆ ಆಗಿ ಕೆಲಸ ಮಾಡ್ತಾ ಬಂದಿರುವಂತದ್ದು.
ಹ್ಮ್
ಈ ವೇದಿಕೆ ಅನೇಕ ಕಾರ್ಯಗಳನ್ನು ಮಾಡಿದೆ.
ಹ್ಮ್ ಹ್ಮ್
ಆ ತಾಯಂದಿರ ಅನೇಕ ಬದುಕುಗಳನ್ನು ಬದಲಾವಣೆ ಮಟ್ಟ ಮಾಡುವಂತ ನಿಟ್ಟಿನಲ್ಲಿ ಈ ವೇದಿಕೆ ಸಾಕಷ್ಟು ಕೆಲಸಗಳನ್ನು ಮಾಡಿದೆ.
ಹ್ಮ್ ಹ್ಮ್
ತಾಯಂದಿರ ಪರವಾಗಿ, ಮಕ್ಕಳ ಪರವಾಗಿ, ಒಟ್ಟಾರೆ ಆ ಕುಟುಂಬದ ಪರವಾಗಿ ಕೂಡ ಕೆಲಸ ಮಾಡ್ತೀವಿ.
ಇದರ ಸಂಸ್ಥಾಪಕರು ಯಾರು ಸರ್?
ಈ ವಿಮುಕ್ತ ದೇವದಾಸಿ ಮಹಿಳಾ ವೇದಿಕೆಯನ್ನು ಹುಟ್ಟಿಗೆ ಕಾರಣ ಇದರ ತಾಯಿಯ ಬೇರಾಗಿ ಬೆಳೆದಿರುವಂತದ್ದು, ಇದಕ್ಕೆ ತಂದೆಯಾಗಿ ಬೆಳೆಸಿರುವಂತದ್ದು ಪ್ರೊಫೆಸರ್ ವೈ ಜೆ ರಾಜೇಂದ್ರ ಅಂತ.
Yes sir. ಹ್ಮ್
ಅವರು ಬೆಂಗಳೂರಿನಲ್ಲಿ ಸೆಂಟ್ ಜೋಸೆಫ್ ಕಾಲೇಜ್ ಪ್ರೊಫೆಸರ್ ಅವರು.
ಹ್ಮ್ ಹ್ಮ್
ಅವರು ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚಾಗಿ ಅವರು ಕೆಲಸ ಮಾಡಿದಂಥವ್ರು.
ಹ್ಮ್ ಹ್ಮ್
ಮೂಲತಃ ಅವರು ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಸಮೂಹ ಸಂಪನ್ಮೂಲ ಕೇಂದ್ರ ಸಮೂಹ ಅಂತ ಒಂದು ಸಂಸ್ಥೆಯಲ್ಲಿ ಅವರು ತೊಂಬತ್ತೊಂದರಲ್ಲೇ ಸಾಕ್ಷರತಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ರು.
ಹ್ಮ್.
ಜೊತೆಗೆ ಪ್ರೊಫೆಸರ್ ಇವರು ಕೆ ರತ್ನಪ್ರಭಾ ಮೇಡಮ್ ಅವರು ರಾಯಚೂರು ಜಿಲ್ಲಾ ಡಿ ಸಿ ಇದ್ದಂತ ಸಂದರ್ಭದಲ್ಲಿ ಇದ್ರ ಬಗ್ಗೆ ಸುಮಾರು ಕೆಲಸ ಮಾಡಿದಂತವ್ರು. ಹಾಗಾಗಿ ಅವರು ಈ ಪದ್ಧತಿಯ ಜೊತೆಯಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ವೇದಿಕೆಯನ್ನು ಕಟ್ತಾರೆ. ಆ ವೇದಿಕೆ ಕಟ್ಟುವಂತ ಸಂದರ್ಭದಲ್ಲಿ ನಾವು ಕೂಡ ಅದ್ರ ಸದಸ್ಯರಾಗಿ ಕೆಲಸ ಮಾಡ್ತಾ ಅದರ ಹೋರಾಟವನ್ನು ಕಲಿಸಿಕೊಟ್ರು ನಮಗೆ.
ಹ್ಮ್
ಅದ್ರ ಭಾಗವಾಗಿ ನಾವು ಇವತ್ತಿನ ದಿವಸ ವೇದಿಕೆಯನ್ನು ಕಟ್ಕೊಂಡು ಆ ವೇದಿಕೆಯಲ್ಲೇ ಇವತ್ತಿನ ದಿವಸ ಇಡೀ ರಾಜ್ಯವನ್ನು ಸುತ್ತರಿತ ರಾಜ್ಯ ಸಂಚಾಲಕನಾಗಿ ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ.
ಹ್ಮ್.
ಮತ್ತೆ ಇವತ್ತಿನ ದಿವಸ ಸರ್ಕಾರದಿಂದ ಮರುಪರಿಶೀಲನಾ ಆಯ್ಕೆ ಸಮಿತಿಗೆ ನಾನು ರಾಜ್ಯ ಸದಸ್ಯನಾಗಿ ಕೂಡ ಸರ್ಕಾರದಿಂದ ನಾಮಿನೇಟ್ ಆಗಿ ನಾನು ಮಾಡ್ಯಾರ. ಅನ್ನೋದ್ರ ಕೂಡ ನಾನು ರಾಜ್ಯ ಕಮಿಟಿಯಲ್ಲಿ ನಾವು ಸದಸ್ಯನಾಗಿ ಸರ್ಕಾರದ ಮುಖ್ಯ ಕಾರ್ಯ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸೆಕ್ರೆಟರಿ ಶ್ಯಾಮಲಾ ಇಕ್ಬಾಲ್ ಮೇಡಮ್ ಅಂತ ಏನಿದ್ದಾರೆ ಅವರ ಕಮಿಟಿಯಲ್ಲಿ ನಾನೊಬ್ಬ ಸದಸ್ಯನಾಗಿ ನಾವು ಕೆಲಸ ಮಾಡ್ತಾ ಬಂದಿದ್ದೀವಿ.
ಹ್ಮ್.
ಇವತ್ತಿನ ದಿವಸ ಈ ವೇದಿಕೆ ಅವರ ತಾಯಂದಿರು ಮತ್ತು ಮಕ್ಕಳ ಆ ಕುಟುಂಬದ ಬಗ್ಗೆ ಸಾಕಷ್ಟು ಹೋರಾಟಗಳನ್ನು ಮಾಡ್ತಾ ಬಂದಿರುವಂಥದ್ದು. ಹೋರಾಟವನ್ನು ಮಾಡ್ತಾ ಅವ್ರ ಬದುಕನ್ನು ಕಟ್ಟುವಂತ ನಿಟ್ಟಿನಲ್ಲಿ ಕೆಲಸ ಮಾಡಿದೆ. ಜೊತೆಗೆ ಅವರ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವಂತ ಸಂದರ್ಭದಲ್ಲಿ ಕೆಲಸ ಮಾಡಿದೆ. ಮತ್ತು ದೇವದಾಸಿ ಪದ್ಧತಿಯನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಕೂಡ ಅನೇಕ ಪ್ರಕರಣಗಳನ್ನು ಕಂಪ್ಲೇಂಟ್ಗಳನ್ನು ಮಾಡಿ ಕೇಸನ್ನು ಮಾಡಿಸಿ ಆ ಪದ್ಧತಿಯಿಂದ ಹೊರಗೆ ತಗೊಂಡ್ಬಂದು ಮದುವೆ ಮಾಡಿಸಿದಂತ ಉದಾಹರಣೆಗಳು ಕೂಡ ಇದಾವೆ ಸರ್.
ಹ್ಮ್ ಹ್ಮ್ ಈಗ ಈ ವಿಮುಕ್ತ ಒಂದು ದೇವದಾಸಿ ಪದ್ಧತಿ ಒಂದು ಇದನ್ನ ಸಂಘಟನೆಯನ್ನ ಆರಂಭ ಮಾಡಿದೆ. ಈ ಸಂಘಟನೆ ಪ್ರಸ್ತುತ ದಿನಮಾನದೊಳಗ ಎಲ್ಲೆಲ್ಲಿ ಇದರ ಒಂದು ಆ, ಏನಪ್ಪಾ ಅಂತಂದ್ರ ವಿಸ್ತೃತವಾದ ಒಂದು ಕಾರ್ಯಚಟುವಟಿಕೆ ನಡೀತಾ ಇದೆ ಸರ್?
ಸರ್, ಈಗ ಈ ವೇದಿಕೆ ಸುಮಾರು ಒಂದು ಹತ್ತು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದೆ ಈಗಾಗಲೇ.
ಹ್ಮ್ ಹ್ಮ್
ಹತ್ತು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಅಲ್ಲೇ ನಮ್ಮ ಪ್ರತಿ ಜಿಲ್ಲೆಯ ಸಂಚಾಲಕರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಸಂಚಾಲಕರ ಮುಖಾಂತರ ಆಯಾ ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ, ಆಯಾ ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ತೊಂದರೆಗಳನ್ನ ಅದರ ಮಧ್ಯದಲ್ಲಿ ನಿಂತ್ಕೊಂಡು ಕೆಲಸ ಮಾಡುವಂತ ನಿಟ್ಟಿನಲ್ಲಿ ಆಯಾ ಸಂಚಾಲಕರು ಕೆಲಸ ಮಾಡ್ತಾ ಇದ್ದಾರೆ ಸರ್.
ಹ್ಮ್ ಹ್ಮ್ ಈಗ ದೇವದಾಸಿ ಮಕ್ಕಳಿಗೆ ಅಥವಾ ಗಂಡಿರ್ಬೋದು ಹೆಣ್ಣಿರ್ಬೋದು, ಅವರ ಮುಂದಿನ ಭವಿಷ್ಯತ್ತಿಗೆ ಸರ್ಕಾರ ಅಥವಾ ಆ, ಸಂಘಟನೆಗಳು ಏನಾದ್ರೂ ಕಾರ್ಯವನ್ನ ಅವ್ರಿಗೆ ಆ, ಮಾಡ್ತಾ ಇವೆಯಾ ಅವರ ಬೆಂಬಲವಾಗಿ ನಿಮ್ಮ ವಿಚಾರದೊಳಗ?
ಸರ್ ನೋಡಿ ಸರ್ ನೋಡಿ ಈಗ ದೇವದಾಸಿ ಪದ್ಧತಿ ಒಳಗಾಗಿರುವಂತ ತಾಯಿದ ಒಂದು ಕಥೆ ಆದ್ರೆ ಅವ್ರ ಮಕ್ಕಳದು ಕೂಡ ಒಂಥರ ಕತೆ.
ಹ್ಮ್. ಹೌದು. ಹ್ಮ್
ಅನೇಕ ಕಡೆ ಅವ್ರ ಮಕ್ಕಳಿಗೆ ನಿಮ್ ತಂದೆ ಯಾರು ಅಂತ ಕೇಳುವಂತ ಪ್ರಶ್ನೆಗಳನ್ನು ಮಾಡುವಂಥದ್ದು.
ಎಸ್ ಸರ್. ಹ್ಮ್
ತಂದೆಯ ಹೆಸರನ್ನ ತಂದೆಯನ್ನ ಹೇಳಕೆನಕ್ ಆಗ್ಲಾರ್ದನೆ ಎಷ್ಟೋ ಜನ ಎಷ್ಟೋ ತಾಯಂದ್ರ ಮಕ್ಕಳು ಕಾಲೇಜನ್ನ ಹೈಸ್ಕೂಲನ್ನ ಬಿಟ್ಟುವಂತ ಸಂದರ್ಭಗಳನ್ನು ನಮಗೆ ಕಂಡು ಬರ್ತಾವೆ.
ಹೌದು.
ತಂದೆ ಇಲ್ಲದ ಕಾರಣದಿಂದನೇ ಅವರು ಬದುಕನ್ನು ಸಂಪೂರ್ಣವಾಗಿ ಹಾಳಾಗಿ ಹೋಗಿರುವಂತವ್ರು ಎಷ್ಟೋ ಜನ ಇದ್ದಾರೆ.
ಹ್ಮ್
ಅವ್ರು ಕೈ ಏನೋ ಕಲಿತು ಏನೋ ಆಗ್ಬೇಕಾದಂತವ್ರು ಇವತ್ತಿನ ದಿವಸ ಯಾವ್ಯಾವ್ದೋ ಹೊಲ್ಮನೆ ಕೆಲಸಕ್ಕೆ ಸೇರ್ಕೊಂಡಾರ, ಗ್ರಾಮೀಣ ಭಾಗದಲ್ಲೇ ಉಳ್ಕೊಂಡಿದ್ದಾರೆ.
ಹ್ಮ್
ಅಂಥವರಿಗೆ ನಾವು ನಮ್ಮ ವೇದಿಕೆ ಸರ್ಕಾರದ ಮೇಲೆ ಸತತ ಒತ್ತ ಒತ್ತಡವನ್ನು ಮಾಡ್ತಾ, ಹೋರಾಟವನ್ನು ಮಾಡ್ತಾ, ದೇವದಾಸಿ ತಾಯಂದಿರ ಮಕ್ಕಳಿಗೆ ಪುನರ್ವಸತಿ ಕಲ್ಪಿಸಿ, ತಾಯಿಗೆ ಪುನರ್ವಸತಿ ಕಲ್ಪಿಸಿ, ಮಕ್ಕಳಿಗೆ ಪುನರ್ವಸತಿ ಕಲ್ಪಿಸಿ, ಮೊಮ್ಮಕ್ಕಳಿಗೆ ಕೂಡ ಒಟ್ಟಾರೆ ಆ ಕುಟುಂಬಕ್ಕೆ ಪುನರ್ವಸತಿ ಕಲ್ಪಿಸಿ ಅಂತ ಸರ್ಕಾರದ ಮೇಲೆ ಅನೇಕ ಸಾರಿ ಒತ್ತಡವನ್ನು ಮಾಡ್ತಾ ಬಂದಂತ ಸಂದರ್ಭದಲ್ಲಿ ದೇವದಾಸಿಯವರ ಮಕ್ಕಳನ್ನ ಮದುವೆ ಮಾಡ್ಕೊಂಡಂತವ್ರೇ ಯಾರು ಇಲ್ಲ.
ಹ್ಮ್
ಅವ್ರನ್ನ ಈ ಪದ್ಧತಿಯಿಂದ ಕೆಟ್ಟದಾಗಿ ನೋಡ್ತಾರ, ತಾಯಿ ನೋಡೋದ್ರ ಜೊತೆಗೆ ಮಕ್ಕಳನ್ನು ಕೂಡ ಕೆಟ್ಟದಾಗಿ ನೋಡ್ತಾ ಇದೆ ಈ ಸಮಾಜ ಅಂತಂದು ಸರ್ಕಾರದ ಮೇಲೆ ಒತ್ತಡ ಮಾಡಿದಂತ ಸಂದರ್ಭದಲ್ಲಿ ಆಗ ಸಮಾಜ ಕಲ್ಯಾಣ ಸಚಿವರಾದಂತ ಎಚ್ ಆಂಜನೇಯ ಅವರಿದ್ರು ಸಮಾಜ ಕಲ್ಯಾಣ ಇಲಾಖೆಗೆ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ.
ಹ್ಮ್ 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 ಹ್ಮ್
ಆಗ ನಾವು ಅವ್ರಿಗೆ ಹೇಳಿದ್ವಿ, ಸರ್ ನಿಮ್ ಸರ್ಕಾರ ಬಡಪರ ಬಡವರ ಪರವಾಗಿ ಒಳ್ಳೆ ಕೆಲಸ ಮಾಡ್ತಾ ಇದೆ, ಅಲ್ಪಸಂಖ್ಯಾತರ ಮಕ್ಕಳಿಗೆ ಶಾದಿ ಭಾಗ್ಯ ಕೊಡ್ತಕ್ಕಂಥ ಒಂದು ಸ್ಕೀಮ್ ತಗೊಂಡ್ ಬಂದಿದ್ದೀರಿ ನೀವು, ಒಳ್ಳೇದು, ನಮ್ಗೆ ಅದಕ್ಕೆ ವಿರೋಧ ಇಲ್ಲ.
ಹ್ಮ್ ಹ್ಮ್
ಅದೇ ತರ ದೇವದಾಸಿ ಅವ್ರ ಮಕ್ಕಳಿಗೆ ಒಂದು ಮದುವೆ ಪ್ರೋತ್ಸಾಹನ ಕೊಡುವಂತದ್ದು ಒಂದು ಯೋಜನೆ ಮಾಡಿ, ಯಾಕಂದ್ರೆ ಇವರಿಗೆ ತಂದೆ ಅನ್ನೋದೇ ಯಾರು ಅನ್ನೋದು ಗೊತ್ತಿರಲ್ಲ.
ನೀವು ಅದಕ್ಕೆ ಸಂಬಂಧಪಟ್ಟಂಗ ಮನವಿ ಕೊಟ್ಟಿದ್ರಿ.
ಹೌದು ಹೌದು, ಇವ್ರಿಗೆ ತಂದೆ ಅನ್ನೋದೇ ಯಾರು ಅನ್ನೋದು ಗೊತ್ತಿರಲ್ಲ, ಇವ್ರ ಹೊಲ ಇರಲ್ಲ, ಮನೆ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಈ ತರ ಇರ್ತಕ್ಕಂಥ ಮಕ್ಕಳಿಗೆ ಯಾಕೆ ನೀವು ಮಾಡಬಾರ್ದು ಅನ್ನೋ ಸಂದರ್ಭದಲ್ಲಿ ಹೌದು ನೀವು ಹೇಳೋದು ಸರಿ ಇದೆ, ಅದು ಮಾಡ್ಬೇಕಾಗತ್ತಪ್ಪ ಅಂದ್ರೆ ಸರ್ಕಾರದಲ್ಲಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ಬೇಕಾಗಿತ್ತು, ಅದಕ್ಕೆ ದೊಡ್ಡ ಬಜೆಟ್ ಬೇಕಾಗಿತ್ತು.
ಹ್ಮ್
ಅದ್ರ ಇಲ್ಲ ನೀವೇನಾದ್ರೂ ಮಾಡಿ ಸರ್, ನೀವು ಮಾಡಿದ್ರೆ ನೀವು ಮನಸ್ಸು ಮಾಡಿದ್ರೆ ಆಗ್ತೈತಿ, ಆ ಮಕ್ಕಳಿಗೆ ನೀವು ಒಂದು ಬದುಕು ಕಟ್ಕೊಟ್ಟಂಗಾಗತ್ತ, ಆ ಮಕ್ಕಳಿಗೆ ಒಂದು ಭವಿಷ್ಯ ನೀವು ನಿಜವಾಗ್ಲೇ ಆಂಜನೇಯವ್ರನ್ನ ನಾವು ಇವತ್ತಿನ ದಿವಸ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ದೇವದಾಸಿ ತಾಯಂದ್ರ ಮಕ್ಕಳಿಗೆ ಒಂದು ತಂದೆ ಅಂದ್ರೂ ಕೂಡ ತಪ್ಪಾಗ್ಲಾರ್ದಂತ ಸಂದರ್ಭದಲ್ಲಿ ನಾನು ಭಾವಿಸ್ತೀನಿ.
ಹ್ಮ್ ಹ್ಮ್
ಅವರು ನಿಂತ್ಕೊಂಡು ಆ ತಾಯಂದ್ರ ಮಕ್ಕಳಿಗೆ ಒಂದು ಮದುವೆ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ಮದುವೆ ಪ್ರೋತ್ಸಾಹ ಅನ್ನೋದು ಒಂದು ಯೋಜನೆಯನ್ನು ಸ್ಟಾರ್ಟ್ ಮಾಡ್ತಾರೆ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಅವರು.
ಹ್ಮ್
ಆಗ ಸ್ಟಾರ್ಟ್ ಮಾಡಿದಂತ ಸಂದರ್ಭದಲ್ಲಿ ಆ ತಾಯಂದ್ರ ಮಕ್ಕಳಿಗೆ ಆ ನೀವು ಈ ತರ ಒಂದು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಮದುವೆ ಮಾಡ್ಕೊಂಡ್ರೆ ಐದು ಲಕ್ಷ ಕೊಡ್ತಕ್ಕಂಥದ್ದು ಮೂರ್ ಲಕ್ಷ ಕೊಡ್ತಾ ಇದ್ದೀರಿ, ಆ ತರ ಒಂದು ಪ್ರೋತ್ಸಾಹನ ಕೊಡ್ರಿ ಅಂದಾಗ ಅವ್ರಿಲ್ಲ ಮೂರ್ ಲಕ್ಷ ಕೊಡಕ್ಕಾಗಲ್ಲ, ಒಂದ್ ಲಕ್ಷ ಕೊಡ್ತೀವಿ, ಒಂದ್ ಮನೆ ಕೊಡ್ತೀವಿ, ಒಂದ್ ಆಕಳು ಒಂದ್ ಕೊಡ್ತೀವಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಮೂರ್ ಲಕ್ಷ ಆಗ್ಬಿಡ್ತಂದ್ರೆ ಇಲ್ಲ ಇಲ್ಲ ಸರ್, ಅದು ಅಷ್ಟಾಗಕ್ ಸಾಧ್ಯನೇ ಇಲ್ಲ, ಹೆಚ್ಚಿಗೆ ಮಾಡ್ರಿ ನೀವು, ಅವನ್ನೆಲ್ಲ ಬೇರೆ ಅವ್ನ್ ಕೊಡ್ರಿ, ಇದನ್ನ ಕೊಡ್ರಿ ಅನ್ನೋ ಸಂದರ್ಭದಲ್ಲಿ ಎರಡ್ ಲಕ್ಷಕ್ಕೆ ಬರೀತಾರ.
ಹ್ಮ್
ಆಗ ನಾವು ಅವ್ರು ಬರ್ದಿರಂತ ಕಾಪಿ ತಗೊಂಡೋಗಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಆದಂತ ಕೆ ರತ್ನಪ್ರಭಾ ಮೇಡಮ್ ಅವರು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಆಗಿದ್ದಂತ ಸಂದರ್ಭದಲ್ಲಿ ಆಯಮ್ಮಗೂ ಕೂಡ ಕನ್ವಿನ್ಸ್ ಮಾಡಿದ ಸಂದರ್ಭದಲ್ಲಿ ಅವ್ರಿಗೆ ಈ ಪದ್ಧತಿ ಬಗ್ಗೆ ಸಂಪೂರ್ಣವಾಗಿ ಗೊತ್ತಿತ್ತು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಮೇಡಮ್ ಅವ್ರಿಗೆ.
ಹ್ಮ್ ಹ್ಮ್
ಆಗ ಯಮ್ಮ ಮೇಡಮ್ ನೋಡಿ ನಾವು ಇಷ್ಟು ಕೇಳಿದ್ವಿ, ಇಷ್ಟು ಮಾಡಿದಾರ, ಇನ್ನಿಷ್ಟು ಹೆಚ್ಚಿಗೆ ಮಾಡ್ರಿ ಅನ್ನೋ ಸಂದರ್ಭದಲ್ಲಿ ಅವರು ಮುಖ್ಯಮಂತ್ರಿ ಸಾಹೇಬರಿಗೆ ಮತ್ತು ಆಗಿನ ಪ್ರಿನ್ಸಿಪಲ್ ಸೆಕ್ರೆಟರಿ ಲಕ್ಷ್ಮೀನಾರಾಯಣ ಅವರಿಗೆ ಮತ್ತು ಸಮಾಜ ಕಲ್ಯಾಣ ಸಚಿವರ ಹತ್ರ ಡಿಸ್ಕಸ್ ಮಾಡಿಸಿ ಡಿಸ್ಕಸ್ ಮಾಡಿ ಅದನ್ನ ಎರಡು ಲಕ್ಷ ಇದ್ದಿದ್ದನ್ನ ಐದು ಲಕ್ಷ ಮಾಡಿಸಿ ಸಿದ್ದರಾಮಯ್ಯ ಅವರ ಕೊನೆಯ ಬಜೆಟ್ ನಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಅದನ್ನು ಘೋಷಣೆ ಮಾಡಿಸ್ತಾರೆ.
ಹ್ಮ್
ಆಂಜನೇಯವರು ಮತ್ತು ಅವರ ರತ್ನಪ್ರಭಾ ಅವರು ಇಬ್ಬರು ಕೂಡಿ ಅದನ್ನು ಘೋಷಣೆ ಮಾಡಿಸಿ ಇವತ್ತಿನ ದಿವಸ ದೇವದಾಸಿ ಮಕ್ಕಳನ್ನ ಇಡೀ ರಾಜ್ಯದಲ್ಲಿ ಎಲ್ಲಿದಾರ ಅಂತ ಹುಡುಕುವಂತ ಸಂದರ್ಭ ಬಂದಿದೆ ಸರ್.
ಹ್ಮ್
ದೇವದಾಸಿಯರ ಮಕ್ಕಳನ್ನ ಮದುವೆ ಮಾಡ್ಕೊಳಕ ಇವತ್ತಿನ ದಿವಸ ಹುಡುಕ್ತಾ ಇದಾರೆ.
ಹ್ಮ್
ದೇವದಾಸಿ ಮಗಳನ್ನ ಮದುವೆ ಮಾಡ್ಕೊಂಡ್ರೆ ಐದು ಲಕ್ಷ ಕೊಡ್ತಕ್ಕಂಥದ್ದು ಒಂದು ಸ್ಕೀಮು.
ಹ್ಮ್ ಹ್ಮ್
ದೇವದಾಸಿ ಮಗನನ್ನ ಮದುವೆ ಮಾಡ್ಕೊಂಡಂತ ಹುಡುಗಿಗೆ ಮೂರ್ ಲಕ್ಷ ಕೊಡ್ತಕ್ಕಂಥದ್ದು ಒಂದು ಸ್ಕೀಮ್ ಇದೆ ಸರ್ ಇವತ್ತಿನ ದಿವಸದಲ್ಲಿ.
ಹ್ಮ್. ಹ್ಮ್.
ಅದು ಆಯಾ ಒಳ ಪಂಗಡ, ಆಯಾ ಸಮುದಾಯದ ಮಾದಿಗರು, ದಲಿತರ ಹುಡುಗಿ ದಲಿತರ ಹುಡುಗಿ ಮದುವೆ ಮಾಡ್ಕೊಂಡ್ರು ಕೂಡ ಕೊಡುವಂತ ಸ್ಕೀಮ್ ಸರ್ ಅದು.
ಹ್ಮ್.
ನಿಜವಾಗ್ಲೇ ಅದನ್ನ ಆ, ಅಂತರ್ಜಾತಿ ಮಾತ್ರ ಇದ್ದಿದ್ದನ್ನ ತೆಗೆದು ಒಳ ಪಂಗಡಕ್ಕೂ ಕೂಡ ಕೊಡುವಂತ ಸಂದರ್ಭದಲ್ಲಿ ಆ ತರ ಒಂದು ಸ್ಕೀಮ್ ಮಾಡಿದಂತವ್ರು ಎಚ್ ಆಂಜನೇಯ ಅವರು ಸರ್.
ಒಳ ಬಾಂಧವ್ಯ. ಹ್ಮ್
ಈ ನಿಟ್ಟಿನಲ್ಲಿ ಅವರ ಮಕ್ಕಳ ಬದುಕನ್ನು ಕಟ್ಟುವಂತ ನಿಟ್ಟಿನಲ್ಲಿ ಈ ಒಂದು ಆ, ಇದು ಒಂದು ದೊಡ್ಡ ಒಂದು ಕೊಡುಗೆ ಸರ್ ಅದು ಅವತ್ತಿನ ದಿವಸ ಆಗಿರುವಂತದ್ದು.
ಕಂಡು
ಪಿತೃತ್ವ ಯಾರಿಗೆ ಅವರ ತಂದೆ ಆ- ಅವರ ತಾಯಿ ಇದ್ನೇ ನಿಮ್ ತಂದೆ ಅಂತಂದು ಗುರುತಿಸುವಂತ ಸಂದರ್ಭದಲ್ಲಿ, ಹೇಳಿದಂತ ಸಂದರ್ಭದಲ್ಲಿ ಆ ತಂದೆಯಿಂದ ಹಕ್ಕು ಕೂಡ ಪಡೆಯುವಂತ ಅವಕಾಶ ಕೂಡ ಆ ಕಾಯ್ದೆಯಲ್ಲಿದೆ ಸರ್.
ಹ್ಮ್
ಮತ್ತೆ ಆತನಿಂದ ಅವರಿಗೆ ಆಸ್ತಿಯಲ್ಲಿ ಪಾಲು ಇರ್ಬೋದು ಅಥವಾ ಅದೇನು ಆ, ಅವ್ರಿಗೆ ಬದುಕನ್ನು ಕಡೆಗಿನ ತಿಂಗಳ ಸಹಾಯಧನವನ್ನು ಕೂಡ ಆ ಆ ವ್ಯಕ್ತಿಯಿಂದ ಕೊಡಿಸುವಂತದ್ದು ಕೂಡ ಆ ಕಾಯ್ದೆಯಲ್ಲಿದೆ.
ಹ್ಮ್.
ಅದನ್ನು ಯಾರಿಗೆ ಬೇಕೋ ಅವ್ರು ಬಳಸ್ಕೋಬಹುದು. ಬಳಸ್ಕೊಳಕ ಮುಕ್ತವಾಗಿ ಅವಕಾಶವನ್ನು ಆ ಕಾ- ಆ- ಆ ಕಾಯ್ದೆಯಲ್ಲಿ ಕೊಟ್ಟಿದೆ ಸರ್. ಈ ನಿಟ್ಟಿನಲ್ಲಿ ಇದೆ ಸರ್ ಆ ಕಾಯ್ದೆ.
ಈಗ ಕೊನೆಯದಾಗಿ ಸರ್, ಹೋರಾಟಗಳಿಗೆ ಸಂಬಂಧಪಟ್ಟಂಗ ಯಾವ್ದಾದ್ರು ಕೆಲವೊಂದು ಲೇಖನಗಳನ್ನ ಏನಾದ್ರೂ ಬರೆದಿದ್ದ ಉದಾಹರಣೆಗಳಿದೆಯಾ?
ಸರ್, ನಮ್ಮ ವೇದಿಕೆ ಬಗ್ಗೆ ಮತ್ತು ನಮ್ಮ ಹೋರಾಟದ ಬಗ್ಗೆ ಸುಮಾರು ಲೇಖನಗಳು ಬಂದಿದಾವೆ ಸರ್.
ಹ್ಮ್
ಪ್ರಜಾವಾಣಿಯಲ್ಲಿ ಒಡಲದ ನೋವಿಗೆ ಹೋರಾಟದ ಕಿಡಿಯುತ್ತಿಸಿ ಅಂತ ಒಂದು ಒಂದು ಒಳ್ಳೆ ಒಂದು ಆರ್ಟಿಕಲ್ ಬಂತು ಸರ್.
ಹ್ಮ್ ಹ್ಮ್ ಒಡಲ ನೋವಿಗೆ ಹೋರಾಟದ ಕಿಡಿ ಹೊತ್ತಿಸಿ.
ಹೋರಾಟದ ಕಿಡಿಯತ್ತಿಸಿ ಅಂತ. ಹಾ ಸರ್. ಇದು ಇದು ನಮ್ಮ ನಮ್ಮ ವೇದಿಕೆ ಅಥವಾ ನಮ್ಮ ಹೋರಾಟದ ಒಂದು ಆರ್ಟಿಕಲ್ ಸರ್ ಇದೆಲ್ಲ ಮಾಡಿದ್ದು.
ಈ ಒಂದು ಹ್ಮ್ ಹ್ಮ್ ಇದು ಜನವರಿ ಹನ್ನೆರಡು ಎರಡ್ ಸಾವಿರದ ಹದಿನೇಳರಲ್ಲಿ ಬಂದಿರೋದು.
ಬಂದಿದೆ ಸರ್.
ಹ್ಞೂ ರೀ.
ಮತ್ತೆ ಇದಾದ್ಮೇಲೆ ಇತರ ಬೇರೆ ಬೇರೆ ಪತ್ರಿಕೆಗಳಲ್ಲಿ ಬಂದು ಸರ್. ಇದಾದ್ಮೇಲೆ ಮತ್ತೆ ಒಂದು ಆ,
ಡೆಕ್ಕನ್ ಹೆರಾಲ್ಡ್ ಅಲ್ಲೂ ಬಂದಿದೆ ಸರ್.
ಡೆಕ್ಕನ್ ಹೆರಾಲ್ಡ್.
ಡೆಕ್ಕನ್ ಹೆರಾಲ್ಡ್ ಅಲ್ಲೂ ಬಂದಿದೆ. ಎಷ್ಟು? ಎರಡ್ ಸಾವಿರದ ಹತ್ತೊಂಬತ್ತರೊಳಗ ಡೆಕ್ಕನ್ ಹೆರಾಲ್ಡ್ ಅಲ್ಲಿ.
ಹತ್ತೊಂಬತ್ತರ ವಿಶೇಷ ಸಾಧಕರಂತಂದು ಆ, ಮೂವತ್ತೈದು ವರ್ಷದ ಒಳಗಿರ್ತಕ್ಕಂಥ ವಿಶೇಷ ಸಾಧನೆ ಮಾಡಿದಂಥ ಸಂದರ್ಭದಲ್ಲಿ ಯಾರಿದ್ದಾರೆ ಅಂತ ಈ ಕಡೆ ಇದೆ ಸರ್, ಇದು ಇಲ್ಲೇ ಇಲ್ಲೇ ಇದೆ ಸರ್.
ಹಾ ಹಾ
ಇದು ನಮ್ದು ಒಂದು ಡೆಕ್ಕನ್ ಹೆರಾಲ್ಡ್ ಕೂಡ ಆರ್ಟಿಕಲ್ ಬಂದಿರೋಂಥದ್ದು ಸರ್.
ಹ್ಮ್
ಈ ಆರ್ಟಿಕಲ್ ಕೂಡ ಅನೇಕ ಜನ ಹಿರಿಯರಿದ್ದಾರೆ ಸರ್. ನಾನು ಅದರಲ್ಲಿ ಬಹಳಷ್ಟು ಆ, ಸಣ್ಣವನು ಮತ್ತು ಅಷ್ಟು ಓದ್ಕೊಂಡಿರೋಂಥ ವ್ಯಕ್ತಿ ಅಲ್ಲ.
ಹಾ ಹಾ
ರವಿ ಚನ್ನಣ್ಣ ಅವರು ಅವರ ಜೊತೆಯಲ್ಲಿ ಕೂಡ ಒಂದು ಆರ್ಟಿಕಲ್ ಬಂತು ಸರ್.
ಹಾ, ಇದ್ರ ಬಗ್ಗೆ ಹ್ಮ್ ರವಿ ಜಿ ಚನ್ನಣ್ಣ ಅವರು ಇದ್ರ ಬಗ್ಗೆ ಹೇಳಿದ್ದಾರೆ.
ಇಲ್ಲ ಸರ್, ಅವ್ರದ್ದು ಒಂದು ಅವ್ರದ್ದು ಜೀವನ ಚರಿತ್ರೆ ಒಂದು ಆರ್ಟಿಕಲ್ ಸರ್. ಹೌದು ಸರ್.
ಹ್ಮ್.
ಹಾ ಸರ್.
ಈ ತರ ಸರ್ ಇರತ್ತೆ.
ಹ್ಮ್. ಈ ರೀತಿ ನೀವು ಅನೇಕ ಲೇಖನಗಳನ್ನು ಸಹ, ಇದು ನಿಮಗೆ ಪ್ರೋತ್ಸಾಹದಾಯಕವಾಗಿ ಕೆಲಸ ಮಾಡಿದೆ.
ಹಾ, ಹೌದು ಸರ್, ಹೌದು ಸರ್, ನಿಜವಾಗಿ ಇದನ್ನ ಈ ತರ ಎಲ್ಲ ಆರ್ಟಿಕಲ್ ಬಂದಂತ ಸಂದರ್ಭದಲ್ಲಿ ನಮ್ಮನ್ನು ಬೇರೆ ಬೇರೆ ಕಡೆಯಿಂದ ಗುರುತಿಸಿದ್ರು.
ಹ್ಮ್ ಹ್ಮ್
ಈ ತರ ಕೆಲಸ ಮಾಡ್ತಾ ಇದೆಯಲ್ಲ, ಮಾಡು, ನಾವು ನಿನ್ ಜೊತೆಗೆ ಇರ್ತೀವಿ, ನಾವು ನಿನ್ನ ಸಪೋರ್ಟ್ ಮಾಡ್ತೀವಿ ಅಂತ ಅನೇಕ ಜನ ರಾಜ್ಯದಲ್ಲಿ ಹಿರಿಯ ದಲಿತ ಹೋರಾಟಗಾರರು, ಸಾಹಿತಿಗಳು, ಬುದ್ಧಿಜೀವಿಗಳು, ಪ್ರೊಫೆಸರ್ಗಳು, retirement I A S officer ಇವರೆಲ್ಲನ್ನೂ ನಾನು ಗುರುತಿಸಿ ಮತ್ತಿಷ್ಟು ಪ್ರೋತ್ಸಾಹ ಮಾಡಿದೆ ಸರ್ ಈ ಆರ್ಟಿಕಲ್ ಜೊತೆಗೆ.
ಹ್ಮ್ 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 ಹೌದ್ರಿ.
ಈ ತರ ಅನೇಕ ಪತ್ರಿಕೆಗಳು ಬಂದವು ಸರ್.
ಹ್ಮ್ ಹ್ಮ್
ನಾನು ಸುಮಾರು ತೆಗೆದಿಟ್ಟುಕೊಂಡಿದ್ದೀನಿ, ಕೆಲವೊಂದಿಷ್ಟು ತೆಗೆದಿಟ್ಕೊಳಕ್ಕಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಬಂದಿರಂತ ಸರ್.
ಓಕೆ.
ಮತ್ತೆ ನನ್ನ ಜೊತೆಗೆ ಸರ್ಕಾರ ನನಗೆ ಎರಡು ಮೂರು ಜವಾಬ್ದಾರಿಗಳನ್ನು ಕೊಟ್ಟು ಈ ವೇದಿಕೆಯ ಜೊತೆಗೆ ಎಲ್ಲ ನಾನು ಡಿಸ್ಟಿಕ್ ಎಸ್ ಎಸ್ ಟಿ ದೋಷ ಕಮಿಟಿಗೆ ಮೆಂಬರ್ಸ್ ನಾನು ಕೊಪ್ಪಳ ಜಿಲ್ಲಾ.
ಹ್ಮ್ ಹೌದ್ರಿ. ಹ್ಮ್ ಹ್ಮ್ ಹ್ಮ್
ಮತ್ತು ಇನ್ನೊಂದು ವಿಶೇಷ ಆ ದೇವದಾಸಿ ತಾಯಂದಿರ ವಿವಿಧ ಸೌಲಭ್ಯ ಕೊಡುವಂತ ಸಂದರ್ಭದಲ್ಲಿ ಆಯ್ಕೆ ಸಮಿತಿಗೆ ವಿಶೇಷ ಆಹ್ವಾನಿತನಂತಂದು ನಾನು ಕೂಡ ಜಿಲ್ಲಾಧಿಕಾರಿಗಳು ಆ ಕಮಿಟಿ ಕೂಡ ನಾನು ಸದಸ್ಯ ಮಾಡಿದೆ ಸರ್.
ಹ್ಮ್
ಮತ್ತೆ ಈಗ ಮರು ಸಮೀಕ್ಷೆಗೆ ರಾಜ್ಯದಲ್ಲಿ ರಾಜ್ಯದಿಂದ ಆಯ್ಕೆಯಾಗಿರುವಂತಹ ಮರು ಸಮೀಕ್ಷೆಗೆ ಆದೇಶ ಆಗಿರುವಂತಹ ಸಂದರ್ಭದಲ್ಲಿ ಆ ಕಮಿಟಿ ಕೂಡ ನಾನು ಸದಸ್ಯ ಮಾಡಿದೆ ಸರ್.
ಹ್ಮ್
ಎರಡು ಮೂರು ಜವಾಬ್ದಾರಿ ಜೊತೆಯಲ್ಲಿ ಇದನ್ನ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಹ್ಮ್ ಓ
ಮತ್ತೆ ಜೊತೆಗೆ ನನ್ನ ವೃತ್ತಿ ಬದುಕು, ನನ್ನ ಬದುಕು ಅಂತ ನನ್ನ ಕುಟುಂಬದ ನನ್ನ ಬದುಕು ಬಂದಂತ ಸಂದರ್ಭದಲ್ಲಿ ನಾನೊಬ್ಬ ಸಿವಿಲ್ ಕಾಂಟ್ರಾಕ್ಟರ್ ಸರ್.
ಓಹೋ
ನನ್ನ ಜೀವನವನ್ನು, ನನ್ನ ಬದುಕನ್ನು ನಾನು ಅದರಲ್ಲಿ ಕಟ್ಟಿಯಂತ ಇದೊಂದು ಸೇವೆ ಅಂತ ನಾನು ಮಾಡ್ತಾ ಇರುವಂತ ಸರ್.
ಹ್ಮ್ ಎಸ್ ಹ್ಮ್ ಅಂದ್ರೆ ಆ ಹೋರಾಟಗಳಿಗೆ ಸಂಬಂಧಪಟ್ಟಂಗ ಯಾವ್ದಾದ್ರು ಕೆಲವೊಂದು ಲೇಖನಗಳನ್ನ ಏನಾದ್ರೂ ಬರೆದಿದ್ದ ಉದಾಹರಣೆಗಳಿದೆಯಾ?
ಸರ್, ನಮ್ಮ ವೇದಿಕೆ ಬಗ್ಗೆ ಮತ್ತು ನಮ್ಮ ಹೋರಾಟದ ಬಗ್ಗೆ ಸುಮಾರು ಲೇಖನಗಳು ಬಂದಿದಾವೆ ಸರ್.
ಹ್ಮ್
ಪ್ರಜಾವಾಣಿಯಲ್ಲಿ ಒಡಲದ ನೋವಿಗೆ ಹೋರಾಟದ ಕಿಡಿಯ ಅಂತ ಒಂದು ಒಂದು ಒಳ್ಳೆ ಒಂದು ಆರ್ಟಿಕಲ್ ಬಂತು ಸರ್,
ಹ್ಮ್ ಹ್ಮ್ ಒಡಲ ನೋವಿಗೆ ಹೋರಾಟದ ಕಿಡಿ ಹೊತ್ತಿಸಿ.
ಹೋರಾಟದ ಕಿಡಿಯ ತಿಸಿ ಅಂತ. ಹಾ ಸರ್, ಇದು ಇದು ನಮ್ಮ ನಮ್ಮ ವೇದಿಕೆ ಅಥವಾ ನಮ್ಮ ಹೋರಾಟದ ಒಂದು ಆರ್ಟಿಕಲ್ ಸರ್ ಇದೆಲ್ಲ ಮಾಡಿದ್ದು
ಹ್ಮ್ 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 ಈ ಒಂದು ಹ್ಮ್ ಹ್ಮ್ ಇದು ಜನವರಿ ಹನ್ನೆರಡು ಎರಡ್ ಸಾವಿರದ ಹದಿನೇಳರಲ್ಲಿ ಬಂದಿರೋದು.
ಹದಿನೇಳು ಬಂದಿದೆ ಸರ್.
ಹ್ಞೂ ರೀ.
ಮತ್ತೆ ಇದಾದ್ಮೇಲೆ ಇತರ ಬೇರೆ ಬೇರೆ ಪತ್ರಿಕೆಗಳಲ್ಲಿ ಬಂದು ಸರ್. ಇದಾದ್ಮೇಲೆ ಮತ್ತೆ ಒಂದು ಆ ಡೆಕ್ಕನ್ ಡೆಕ್ಕನ್ ಹೆರಾಲ್ಡ್ನಲ್ಲಿ ಕೂಡ ಹಾ ಸರ್, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸರ್ ಆ ವಿಶೇಷ ಸಾಧಕರಂತಂದು ಆ ಮೂವತ್ತೈದು ವರ್ಷದ ಒಳಗಿರ್ತಕ್ಕಂಥ ವಿಶೇಷ ಸಾಧನೆ ಮಾಡಿದಂಥ ಸಂದರ್ಭದಲ್ಲಿ ಯಾರಿದ್ದಾರೆ ಅಂತ ಈ ಕಡೆ ಇದೆ ಸರ್, ಇದು ಇಲ್ಲೇ ಇಲ್ಲೇ ಇದೆ ಸರ್.
ಡೆಕ್ಕನ್ ಹೆರಾಲ್ಡ್ ಅಲ್ಲೂ ಬಂದಿದೆ ಸರ್. ಡೆಕ್ಕನ್ ಹೆರಾಲ್ಡ್ ಅಲ್ಲೂ ಬಂದಿದೆ. ಎಷ್ಟು? ಎರಡ್ ಸಾವಿರದ ಹತ್ತೊಂಬತ್ತರೊಳಗ ಡೆಕ್ಕನ್ ಹೆರಾಲ್ಡ್ ಅಲ್ಲಿ. ಹಾ ಹಾ ಹ್ಮ್
ಇದು ನಮ್ದು ಒಂದು ಡೆಕ್ಕನ್ ಹೆರಾಲ್ಡ್ನಲ್ಲಿ ಕೂಡ ಆರ್ಟಿಕಲ್ ಬಂದಿರೋಂಥ ಸರ್.
ಎಸ್ ಸರ್. ಹ್ಮ್ ಹ್ಮ್ ಇದು
ಈ ಆರ್ಟಿಕಲ್ ಕೂಡ ಅನೇಕ ಜನ ಹಿರಿಯರಿದ್ದಾರೆ ಸರ್. ನಾನು ಅದರಲ್ಲಿ ಬಹಳಷ್ಟು ಆ ಸಣ್ಣವನು ಮತ್ತು ಅಷ್ಟು ಓದ್ಕೊಂಡಿರೋಂಥ ವ್ಯಕ್ತಿ ಅಲ್ಲ.
ಹ್ಮ್ ಹಾ ಹಾ
ರವಿ ಚನ್ನಣ್ಣ ಅವರು ಇವರೆಲ್ಲ ಇರೋಂಥ
ಹಾ ಇದ್ರ ಬಗ್ಗೆ.
ಇಂಪ್ರೆಸ್
ಅವರು ಅವರ ಜೊತೆಯಲ್ಲಿ ಕೂಡ ಒಂದು ಆರ್ಟಿಕಲ್ ಬಂತು ಸರ್.
ಹ್ಮ್ ರವಿ ಜಿ ಚೆನ್ನಣ್ಣವರು ಇದ್ರ ಬಗ್ಗೆ ಹೇಳಿದ್ದಾರೆ.
ಹಾ, ಇಲ್ಲ ಸರ್, ಅವ್ರದ್ದು ಒಂದು ಅವ್ರದ್ದು ಜೀವನ ಚರಿತ್ರೆದ ಒಂದು ಆರ್ಟಿಕಲ್ ಸರ್.
ಇಲ್ಲಿ ಬಂದಿದ್ದಾರೆ ಇನ್ವೈಟ್.
ಹ್ಞೂ ಸರ್, ಹಾಂ ಸರ್, ಈ ತರ ಸರ್ ಇರತ್ತೆ.
ಹ್ಮ್ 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 ಈ ರೀತಿ ನೀವು ಅನೇಕ ಲೇಖನಗಳನ್ನು ಸಹ, ಇದು ನಿಮಗೆ ಪ್ರೋತ್ಸಾಹದಾಯಕವಾಗಿ ಕೆಲಸ ಮಾಡಿದೆ.
ಹಾಂ, ಹೌದು ಸರ್, ಹೌದು ಸರ್, ನಿಜವಾಗ್ಲಿ ಇದನ್ನ ಈ ತರ ಎಲ್ಲ ಆರ್ಟಿಕಲ್ ಬಂದಂತ ಸಂದರ್ಭದಲ್ಲಿ ನಮ್ಮನ್ನು ಬೇರೆ ಬೇರೆ ಕಡೆಯಿಂದ ಗುರುತಿಸಿದ್ರು.
ಹ್ಮ್ ಹ್ಮ್
ಈ ತರ ಕೆಲಸ ಮಾಡ್ತಾ ಇದೆಯಲ್ಲ, ಮಾಡು, ನಾವು ನಿನ್ ಜೊತೆಗೆ ಇರ್ತೀವಿ, ನಾವು ನಿನ್ಗೆ ಸಪೋರ್ಟ್ ಮಾಡ್ತೀವಿ ಅಂತ ಅನೇಕ ಜನ ರಾಜ್ಯದಲ್ಲಿ ಹಿರಿಯ ದಲಿತ ಹೋರಾಟಗಾರರು, ಸಾಹಿತಿಗಳು, ಬುದ್ಧಿಜೀವಿಗಳು, ಪ್ರೊಫೆಸರ್ಗಳು, retirement I A S officer ಇವರೆಲ್ಲರನ್ನೂ ನಾನು ಗುರುತಿಸಿ ಮತ್ತಿಷ್ಟು ಪ್ರೋತ್ಸಾಹ ಮಾಡಿದೆ ಸರ್ ಈ ಆರ್ಟಿಕಲ್ ಜೊತೆಗೆ.
ಹ್ಮ್ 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 ಹೌದ್ರಿ.
ಈ ತರ ಅನೇಕ ಪತ್ರಿಕೆಗಳು ಬಂದವು ಸರ್.
ಹ್ಮ್ ಹ್ಮ್
ನಾನು ಸುಮಾರು ತೆಗೆದಿಟ್ಟುಕೊಂಡಿದ್ದೀನಿ, ಕೆಲವೊಂದಿಷ್ಟು ತೆಗೆದಿಟ್ಕೊಳಕ್ಕಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಬಂದಿರಂತ ಸರ್.
ಓಕೆ.
ಮತ್ತೆ ನನ್ನ ಜೊತೆಗೆ ಸರ್ಕಾರ ನನಗೆ ಎರಡು ಮೂರು ಜವಾಬ್ದಾರಿಗಳನ್ನು ಕೊಟ್ಟು ಈ ವೇದಿಕೆಯ ಜೊತೆಗೆ ಎಲ್ಲ ನಾನು ಡಿಸ್ಟಿಕ್ ಎಸ್ ಎಸ್ ಟಿ ದೋಷ ಕಮಿಟಿಗೆ ಮೆಂಬರ್ ಸರ್ ನಾನು ಕೊಪ್ಪಳ ಜಿಲ್ಲಾ.
ಹ್ಮ್ ಹೌದ್ರಿ. ಹ್ಮ್ ಹ್ಮ್ ಹ್ಮ್
ಮತ್ತು ಇನ್ನೊಂದು ವಿಶೇಷ ಆ ದೇವದಾಸಿ ತಾಯಂದಿರ ವಿವಿಧ ಸೌಲಭ್ಯ ಕೊಡುವಂತ ಸಂದರ್ಭದಲ್ಲಿ ಆಯ್ಕೆ ಸಮಿತಿಗೆ ವಿಶೇಷ ಆಹ್ವಾನಿತನಂತಂದು ನಾನು ಕೂಡ ಜಿಲ್ಲಾಧಿಕಾರಿಗಳು ಆ ಕಮಿಟಿ ಕೂಡ ನಾನು ಸದಸ್ಯ ಮಾಡಿದ್ದಾರೆ ಸರ್.
ಹ್ಮ್
ಮತ್ತೆ ಈ ಮರು ಸಮೀಕ್ಷೆಗೆ ರಾಜ್ಯದಲ್ಲಿ ರಾಜ್ಯದಿಂದ ಆಯ್ಕೆಯಾಗಿರುವಂತಹ ಮರು ಸಮೀಕ್ಷೆಗೆ ಆದೇಶ ಆಗಿರುವಂತಹ ಸಂದರ್ಭದಲ್ಲಿ ಆ ಕಮಿಟಿ ಕೂಡ ನಾನು ಸದಸ್ಯ ಮಾಡಿದೆ ಸರ್.
ಹ್ಮ್
ಎರಡು ಮೂರು ಜವಾಬ್ದಾರಿ ಜೊತೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಸರ್.
ಹ್ಮ್ ಓಕೆ.
ಮತ್ತೆ ಜೊತೆಗೆ ನನ್ನ ವೃತ್ತಿ ಬದುಕು, ನನ್ನ ಬದುಕು ಅಂತ ನನ್ನ ಕುಟುಂಬದ ನನ್ನ ಬದುಕು ಬಂದಂತ ಸಂದರ್ಭದಲ್ಲಿ ನಾನೊಬ್ಬ ಸಿವಿಲ್ ಕಾಂಟ್ರಾಕ್ಟರ್ ಸರ್.
ಓಹೋ.
ನನ್ನ ಜೀವನವನ್ನು, ನನ್ನ ಬದುಕನ್ನು ನಾನು ಅದರಲ್ಲಿ ಕಟ್ಟಿಯಂತ ಇದೊಂದು ಸೇವೆ ಅಂತ ನಾನು ಮಾಡ್ತಾ ಇರೋಂಥ ಸರ್.
ಹ್ಮ್ ಎಸ್ ಸರ್. ಹ್ಮ್ ಅಂದ್ರೆ ನೈಂಟಿ ಪರ್ಸೆಂಟೇಜ್ ಆದ್ರೂ ಈ ದೇವದಾಸಿ ಪದ್ಧತಿ ನಿರ್ಮೂಲನೆ ಆಗಿದೆ ಅಂತ ಅನಿಸ್ತಾ ಇದೆ ಸರ್.
ಸರ್ ನೋಡಿ, ಹಂಡ್ರೆಡ್ರಲ್ಲಿ ಕನಿಷ್ಠ ಪಕ್ಷ ಎಂಬತ್ತು ಪರ್ಸೆಂಟ್ ದೇವದಾಸಿ ಪದ್ಧತಿ ನಿಂತಿದೆ. ನಾನು ಸರ್ಕಾರವನ್ನ ನಿಂತಿಲ್ಲ ಅಂತ ನಾನು ಹೇಳಕ್ ಸಾಧ್ಯನೇ ಇಲ್ಲ, ನಿಂತಿದೆ.
ಹ್ಮ್ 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 ಹ್ಮ್
ಇನ್ನು ಇಪ್ಪತ್ತು ಪರ್ಸೆಂಟ್ ದೇವದಾಸಿ ಪದ್ಧತಿ ಜೀವಂತವಿದೆ.
ಹ್ಮ್
ಅದು ಹೆಂಗಿದೆ ಅಂತಂದ್ರೆ ಈಗಾಗಲೇ ನಾವು ನೋಡಿದಂತಾಗ ಮಾಧ್ಯಮದ ಮುಖಾಂತರ, ಡಿಜಿಟಲ್ ಮಾಧ್ಯಮದ ಮುಖಾಂತರ ಬೇರೆ ಬೇರೆ ಹಳ್ಳಿಗಳಲ್ಲಿ ನಡೆದಿರೋಂಥ ಪದ್ಧತಿಗಳನ್ನ ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಆ ಪದ್ಧತಿ ನಡೆಸುವಂತ ಸಂದರ್ಭ ಆಚಾರ ವಿಚಾರಗಳು ಬದಲಾವಣೆ ಆಗಿವೆ.
ಹ್ಮ್
ಅವತ್ತಿನ ದಿವಸ ದೇವದಾಸಿ ಪದ್ಧತಿಯನ್ನು ಒಂದು ಮದುವೆ ರೀತಿಯಲ್ಲಿ ಸಂಭ್ರಮ ಮಾಡಿ ದೇವದಾಸಿ ಪದ್ಧತಿಯನ್ನು ಆಚರಣೆ ಮಾಡ್ತಿದ್ರು, ದೇವದಾಸಿಯನ್ನು ಬಿಡ್ತಿದ್ರು.
ಹ್ಮ್
ಈಗ ಅದು ಕದ್ದು ಮುಚ್ಚಿ ನಡೆಯುವಂತ ನಿಟ್ಟಿನಲ್ಲಿ ಇದೆ.
ಹ್ಮ್
ಈಗ ಈ ಕಾಯ್ದೆ ಬಂದಿದೆಯಲ್ಲ, ಈ ಕಾಯ್ದೆ ಸಂಪೂರ್ಣವಾಗಿ ಜಾರಿಗೆ ಬಂದು ಇಂಪ್ಲಿಮೆಂಟ್ ಆದ ನಂತರ ನಿಜವಾಗಲೂ ಒಬ್ಬರನ್ನು ಕೂಡ
ಹ್ಮ್ ಎಸ್ ಹ್ಮ್
ದೇವದಾಸಿ ಬಿಡಕ್ ಸಾಧ್ಯನೇ ಇಲ್ಲ. ಆ ಕಾಯ್ದೆಯಲ್ಲಿ ಅಷ್ಟು ಕಟ್ಟುನಿಟ್ಟಾಗಿ ಇದೆ ಸರ್.
ಹ್ಮ್ ಹ್ಮ್
ಅದರಲ್ಲಿ ಯಾವ ತರ ಇದೆ ಅಂತಂದ್ರೆ ಸ್ಥಳೀಯ ಮಟ್ಟದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳನ್ನು ಕೂಡ ಹೊಣೆಗಾರಾಗ್ತಾರ ಆ ಕಾಯ್ದೆಯಲ್ಲಿ.
ಹ್ಮ್
ಅಲ್ಲಿನ ಗ್ರಾಮ ಪಂಚಾಯತಿ ಪಿ ಡಿ ಒ ಇರ್ಬೋದು, ಗ್ರಾಮ ಲೆಕ್ಕಾಧಿಕಾರಿ ಇರ್ಬೋದು, ಶಾಲೆ ಮುಖ್ಯಸ್ಥರು ಇರ್ಬೋದು, ಆ ವಾರ್ಡಿನ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರನ್ನು ಕೂಡ ಇನ್ವಾಲ್ವ್ ಮಾಡುವಂತ ಈ ಕಾಯ್ದೆಯಲ್ಲಿ ಇದೆ ಸರ್.
ಹ್ಮ್
ಮತ್ತೆ ಅದಕ್ಕೆ ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟ ಸ್ಟೇಟ್ ಕಮಿಟಿ ಕೂಡ ಒಂದು ಸಮಿತಿ ರಚನೆ ಆಗಿದೆ ಸರ್, ಆಗ್ತಾ ಇದೆ ಸರ್.
ರಚನೆ ಮಾ- ಆಗಿದೆ. ಹ್ಮ್
ಈಗಾಗಲೇ ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಒಂದು ಜಿಲ್ಲಾ ಮಟ್ಟದ ಸಭೆ ಆಗಿದೆ, ಸಮಿತಿ ಆಗಿದೆ.
ಹ್ಮ್ ಹ್ಮ್
ಈ ತಾಲೂಕು ಮಟ್ಟದ ಹಂತದ ಸಭೆ ಆಗುವುದು ಬಾಕಿ ಇದೆ.
ಸರಿ. ಹ್ಮ್ ಹ್ಮ್
ಈಗಾಗಲೇ ಸ್ಟೇಟ್ ನಲ್ಲಿ ಕೂಡ ರಚನೆ ಆಗಿದೆ.
ಹ್ಮ್
ನಾನು ಕೂಡ ಸ್ಟೇಟ್ ಕಮಿಟಿಗೆ ಸದಸ್ಯನ ಸರ್ ಆ ಕಮಿಟಿಗೆ.
ಹ್ಮ್ ಹ್ಮ್
ಜಿಲ್ಲಾ ಮಟ್ಟದಲ್ಲಿ ಆಯಾ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಆಗುತ್ತೆ, ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಆಗುತ್ತೆ ಸರ್.
ಹ್ಮ್ ಹ್ಮ್
ಈ ನಿಟ್ಟಿನಲ್ಲಿ ನಡೀತಾ ಇದೆ
ಈಗ ನೀವು ತಾಲೂಕು ಸ- ಒಂದು ಸದಸ್ಯರಾದ್ಮೇಲೆ ನೀವು ಯಾರಿಗಾದ್ರೂ ಕೆಲವೊಂದು ಪರಿಹಾರಗಳನ್ನ ಅಥವಾ ಅವ್ರಿಗೆ ಫ್ಯೂಚರ್ಗೆ ಸಂಬಂಧ ಭವಿಷ್ಯಕ್ಕೆ ಸಂಬಂಧಪಟ್ಟಂಗೆ ಏನಾದ್ರೂ ಕೆಲವೊಂದು ಆ, ವ್ಯವಸ್ಥೆಯನ್ನು ಮಾಡಿದ್ದು ಉದಾಹರಣೆಗಳು ಯಾವ್ದಾದ್ರು ಇದೆಯಾ ಸರ್?
ಸರ್. ಆ ಥರ ಸುಮಾರು ಜನ ಸುಮಾರು ಜನ ತಾಯಂದಿರ ಮಕ್ಕಳಿಗೆ ಬದುಕು ಕಟ್ಟಿಕೊಡುವಂಥದ್ದಲ್ಲಿ, ಅವ್ರನ್ನ ಸ್ವಾವಲಂಬನೆಯ ಬದುಕನ್ನು ಮಾಡೋ ಕಟ್ಟಿಸುವುದರಲ್ಲಿ, ಅವ್ರಿಗೆ ಉದ್ಯೋಗ ಕೊಡಿಸುವಂಥ ಸಂದರ್ಭದಲ್ಲಿ, ಅರೆ ವೃತ್ತಿ ಉದ್ಯೋಗದಲ್ಲಿ ಕೊಡಿಸುವಂಥ ಸಂದರ್ಭದಲ್ಲಿ ಅನೇಕ ಜನರು ಕೂಡ ಕೊಟ್ಟಿದ್ದೀವಿ ಸರ್, ಮಾಡಿಸಿಕೊಟ್ಟಿದ್ದೀವಿ.
ಹ್ಮ್ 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 ಎಸ್.
ಅವರೆಲ್ಲರೂ ಅದರಿಂದ ಬದುಕನ್ನು ಕೂಡ ಕಟ್ಕೊಂಡಿದ್ದಾರೆ ಸರ್.
ಹ್ಮ್ ಹ್ಮ್ ಎಸ್ ಸರ್, ತುಂಬಾ ಧನ್ಯವಾದಗಳು. ಇದುವರೆಗೂ ಒಂದು ವಿಶಿಷ್ಟ ಒಂದು ವಿಷಯ ಕುರಿತು ನಮ್ಮ ಒಂದು ಆ, Rashtra Kranti News ಚಾನೆಲ್ ಜೊತೆ ನಿಮ್ಮ ಸಮಯವನ್ನು ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ನ- ತಮಗೆ ಶುಭ ದಿನ ಸರ್.
Thanks.
ನಮಸ್ತೆ.
ನೀವು ಬರ್ರಿ,
ಅಷ್ಟೇ ಅಷ್ಟೇ ಒಂದು ನಿಮಿಷ.
ನೀವು ಬರ್ರಿ.
ಅಲ್ಲಿ ಬರ್ರಿ ಸರ್.